ಬ್ರೇಕಲ್ಲಿ ಯಾರ್ದೋ ಮೆಸೇಜು, ಸಾರ್ ಹುಷಾರು ಸಾರ್, ದರ್ಶನ್ ಫ್ಯಾನ್ಸು ಸರ್ ಅಂತ. ಕತ್ತೆ ಬಾಲ ಕುದುರೆ ಜುಟ್ಟು, ಕತ್ತೆ ಬಾಲ ಕುದುರೆ ಜುಟ್ಟು. ಹೆದರ್ಕೊಂಡು ಜೀವನ ಮಾಡೋದಾಗಿದ್ರೆ ಇನ್ನೇನೋ ಮಾಡ್ಕೊಂಡಿರ್ತಿದ್ದೆ ರೀ. ಜರ್ನಲಿಸ್ಟ್ ಯಾಕೆ? I can understand all that. ಇದಿದೆಯಲ್ಲ, ಇದು ಬೆನ್ನ ಕೆಳಗೆ ಕೊಲೆಸ್ಟ್ರಾಲ್ ಜಾಸ್ತಿ ಆದರೆ ಮಾತ್ರ ಹಿಂಗಾಗದಿದು. ಬೆನ್ನ ಕೆಳಗೆ ಕೊಲೆಸ್ಟ್ರಾಲ್ ಜಾಸ್ತಿ ಇರುತ್ತೆ. 11ರಲ್ಲಿ ಸಾಯಿ ಬಡದು ಹಾಸ್ಪಿಟಲ್ಗೆ ಅಡ್ಮಿಟ್ ಆದ್ರಲ್ಲ ವಿಜಯಲಕ್ಷ್ಮಿ ಅವರೇ, ಆವತ್ತು ಗಟ್ಟಿಯಾಗಿ ನಿಂತ್ಕೊಂಡು ಈ ಮನುಷ್ಯನ ಕ್ರೌರ್ಯ ಅನುಭವಿಸುವವಳು ನಾನೊಬ್ಳೆ ಮತ್ತು ನಾನು ಕೊನೆಯವಳಾಗಬೇಕು ಅಂತ ಗಟ್ಟಿಯಾಗಿ ನಿಂತ್ಕೊಂಡಿದ್ರೆ ಈ ಮನುಷ್ಯ ಹಿಂಗಾಗ್ತಿರ್ಲಿಲ್ಲ ಇವತ್ತು. ಲಿಟ್ರಲಿ ಸಮಾಜ ಸಹಿಸಿಕೊಂಡಿತು, ಸಮಾಜ ಟಾಲರೇಟೆಡ್ ಹಿಮ್. ಆವತ್ತು ವಿಜಯಲಕ್ಷ್ಮಿ ಗಟ್ಟಿಯಾಗಿ ನಿಂತುಕೊಂಡು ಬಡದಾಡಿದ್ರೆ ಇವತ್ತಿ ಮನುಷ್ಯ ಹಿಂಗಾಗ್ತಿರ್. ಒಂದ ಎರಡ ಕೇಸು, ಒಂದ ಎರಡ ರೀ. ಬಾಯಿಗೆ ಬಂದಂಗೆ ಮಾತಾಡು, ಕಂಡು ಕಂಡವ್ರನ್ನ ಹೊಡಿ. ಒಬ್ಬ ಮನುಷ್ಯನ ಬದುಕು ಇಷ್ಟು ಅಸಹ್ಯವಾಗಿರಬಹುದಾ ಪ್ರಶ್ನೆ ಬರ್ತದು. ನನಗೆ ಯಾರು ಬಂದು ನಾನು ಡಿ ಬಾಸ್ ಅಭಿಮಾನಿ ಅಂದ್ಬಿಟ್ರೆ ಅಯ್ಯೋ ಎಲ್ಲಿ ಟ್ರೀಟ್ಮೆಂಟ್ ತಗೋತಾ ಇದ್ದೀರಿ ಅಂತ ಕೇಳೋಣ ಅನ್ಸುತ್ತೆ. ಹೇಳ್ತಾ ಇದ್ದೀನಿ, ನಾಳೆ ಯಾರ ಕೇಸ್ ಹಾಕತ್ತೀರಿ ಅಂತ ಏನಾರು ಮಾಡ್ಕೊಂಡು ಹಾಳಾಗೋಗ್ರಿ. ಪ್ರಜ್ಞಾಪೂರ್ವಕವಾಗಿ ಹೇಳ್ತೀನಿ ನಾನು, ಇಲ್ಲೇ ಓಡಾಡ್ತಿರ್ತೀನಿ. ಯಾರು ಬಂದು ನಾನು ದರ್ಶನ್ ಅಭಿಮಾನಿ, ಡಿ ಬಾಸ್ ಅಭಿಮಾನಿ ಅಂದರೆ ಅಯ್ಯೋ ಪಾಪ ಎಲ್ಲಿ ಟ್ರೀಟ್ಮೆಂಟ್ ತಗೋತಾ ಇದ್ದೀರಿ ಅಂತ ಕೇಳೋಣ ಅನ್ಸುತ್ತೆ.
ಸ್ನೇಹಿತರೆ, ಮೊದಲ ಬಾರಿಗೆ ಅಜಿತ್ ಹನುಮಕ್ಕನವರು ಏನು ಅನ್ಯಾಯವನ್ನ ಖಂಡಿಸ್ತಾ ಇದ್ದಾರಲ್ಲ, ಒಬ್ಬ ಚಲನಚಿತ್ರ ನಟ ದರ್ಶನ್ ಮಾಡಿರುವಂತಹ ತಪ್ಪುಗಳು ಇದನ್ನ ಖಂಡಿಸ್ತಾ ಇದ್ದಾರಲ್ಲ, ಆಕ್ರೋಶಭರಿತವಾಗಿ ಎಲ್ಲವನ್ನ ಮೆಲುಕು ಹಾಕುತ್ತಾ ಏನು ಆಕ್ರೋಶಭರಿತವಾಗಿ ಖಂಡಿಸ್ತಾ ಇದ್ದಾರಲ್ಲ, ಒಬ್ಬ ಪತ್ರಕರ್ತ ಇದೇ ರೀತಿ ಇರಬೇಕು ಅಂತೇಳಿ ಪತ್ರಕರ್ತರು ಇದೇ ರೀತಿ ಖಂಡಿಸಿದ್ರೆ, ಅನ್ಯಾಯಗಳನ್ನ ಖಂಡಿಸ್ತಾ ಇದ್ರೆ ಇವತ್ತು ಪತ್ರಿಕೋದ್ಯಮ ಮುಗಿಲೆತ್ತರಕ್ಕೆ ಏರ್ತಾ ಇತ್ತು. ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ತಪ್ಪುಗಳು ಆಗ್ತಾ ಇರಲಿಲ್ಲ, ಅನ್ಯಾಯಗಳು ಆಗ್ತಾ ಇರಲಿಲ್ಲ, ಭ್ರಷ್ಟಾಚಾರಗಳು ಮುಗಿಲು ಮುಟ್ತಾ ಇರಲಿಲ್ಲ. ದರ್ಶನ್ ವಿಚಾರದಲ್ಲಿ ಏನ್ ಮಾತಾಡಿದ್ರೆ, ಒಬ್ಬ ದರ್ಶನ್ ಮಾಡಿರುವುದು ತಪ್ಪು ತಪ್ಪೇ, ಅವರು ಮಾಡಿರುವಂತಹ ಅಮಾನುಷ ಕೃತ್ಯ ಏನಿದೆಯಲ್ಲ, ಒಂದು ಸಣ್ಣ ಕಮೆಂಟ್ಗೋಸ್ಕರವಾಗಿ ಅದು ತಪ್ಪಾಗಿ ಇವತ್ತೇನು ಕೋರ್ಟಿನಲ್ಲಿ ಸಾಬೀತಾಯಿತು ಅಂತಂದ್ರೆ ಅವರಂತಹ ದುಷ್ಟ ವ್ಯಕ್ತಿ ಮತ್ತೊಂದಿರ್ಲಿಕ್ಕೆ ಸಾಧ್ಯ ಇರಲ್ಲ. ಅಂತಹ ದುಷ್ಕೃತ್ಯ ಅದು. ಇದನ್ನ ಪ್ರತಿಯೊಬ್ಬರೂ ಖಂಡಿಸಬೇಕಾದಂಥದ್ದು. ಮುಖ್ಯವಾಗಿ ನನಗೆ ನಿನ್ನೆಯಿಂದ ಅಜಿತ್ ಹನುಮಕ್ಕನವರು ಏನು ದರ್ಶನ್ ಬಗ್ಗೆ ಮಾತಾಡ್ತಾ ಇದ್ದಾರೆ, ಅವರೇನು ಪುನೀತ್ ರಾಜ್ಕುಮಾರ್ ಅವ್ರನ್ನ ಲಿಂಕ್ ಮಾಡ್ತಾ ಇರುವಂಥದ್ದು, ಅವರ ಕಾರ್ ಬಗ್ಗೆ ಹೇಳ್ತಾ ಇರುವಂಥದ್ದು, ಮತ್ತೆ ಬ್ರೇಕ್ ಸಮಯದಲ್ಲಿ SMS ಮಾಡ್ತಾ ಇರುವಂಥ ವಿಚಾರಗಳಿರ್ಬೋದು, ಪ್ರತಿಯೊಂದನ್ನೂ ಸಹ ಆಕ್ರೋಶ ಭರಿತವಾಗಿ ಈ ಅನ್ಯಾಯವನ್ನ ಖಂಡಿಸ್ತಾ ಇದ್ದಾರಲ್ಲ, ಇದೇ ರೀತಿ ಪ್ರತಿಯೊಂದು ವಿಚಾರದಲ್ಲೂ ಒಬ್ಬ ಪತ್ರಕರ್ತ ತನ್ನ ಕರ್ತವ್ಯವನ್ನು ನಿರ್ವಹಿಸ್ಬಿಟ್ರೆ, ಈ ದೇಶ ಸುಭಿಕ್ಷವಾಗಿರುತ್ತೆ. ಈ ದೇಶದಲ್ಲಿರುವಂಥ ಶಾಸಕಾಂಗದಲ್ಲಿರುವಂತಹ ಭ್ರಷ್ಟ ಶಾಸಕರುಗಳು, ಭ್ರಷ್ಟ ರಾಜಕಾರಣಿಗಳು, ಏನು ಕಾರ್ಯಾಂಗ ವ್ಯವಸ್ಥೆಯಲ್ಲಿರುವಂಥ ಭ್ರಷ್ಟ ಅಧಿಕಾರಿಗಳನ್ನ ಇದೇ ರೀತಿ ಖಂಡಿಸ್ಬಿಟ್ರೆ, ಇದೇ ರೀತಿ ಪ್ರಶ್ನಿಸ್ಬಿಟ್ರೆ, ಇವತ್ತು ನಾವೇನು ವಿಜಯ ಟೈಮ್ಸ್ನ ವಿಜಯಲಕ್ಷ್ಮಿಯವರು ಏನು ಪತ್ರಕರ್ತೆಯಾಗಿ ಶಕ್ತಿ ಮೀರಿ ಪ್ರಯತ್ನ ಮಾಡಿದ್ರು, ಆದರೆ ಈ ಜನ ಸಹಕಾರ ಕೊಡಲೇ ಇಲ್ಲ. ಒಂದು ಯೂಟ್ಯೂಬ್ ಚಾನೆಲ್ ನಡೆಸ್ಕೊಂತ ವಿಜಯಲಕ್ಷ್ಮಿಯವರು ಶಕ್ತಿ ಮೀರಿ ಪ್ರಯತ್ನ ಮಾಡಿದ್ರು. ಅವ್ರು ಮೊನ್ನೆ ಹೇಳಿದ್ರು, ಇನ್ನು ನನ್ನ ಕೈನಲ್ಲಿ ಆಗೋದಿಲ್ಲ, ಯಾಕಂದ್ರೆ ಜನ ಪ್ರೋತ್ಸಾಹ ಕೊಡಲಿಲ್ಲ. ಅದೇ ಒಂದು ಸ್ಯಾಟಲೈಟ್ ಚಾನೆಲ್ ನಡೆಸ್ತಾ ಇರುವಂತಹ ವ್ಯಕ್ತಿ ಈ vijayalakshmishibaruru ಮಾಡ್ತಾ ಇರುವಂತಹ ಕೆಲಸದಲ್ಲಿ ಒಂದು 10% ಮಾಡಿಬಿಟ್ಟಿದ್ದಿದ್ರೆ ಬಹುಶಃ ಅವರ ಜೀವನ ಸಾರ್ಥಕ ಆಗೋಗ್ತಿತ್ತು. ಇದೇ ಅಜಿತ್ ಹನುಮಕ್ಕನವರು ಸುಮಾರು 15 ವರ್ಷಗಳ ಹಿಂದೆ ಏನು ನಿತ್ಯಾನಂದ ಆಶ್ರಮದ ಮೇಲೆ ಮಾಡಿದಂತಹ ಒಂದು ಏನು ವರದಿ, ಇವತ್ತು ನಿತ್ಯಾನಂದ ದೇಶ ಬಿಟ್ಟೆ ಹೋದ. ಇಂತಹ ವಿಭಿನ್ನವಾದಂತಹ ಒಬ್ಬ ಪತ್ರಕರ್ತ, ಯುವ ಪತ್ರಕರ್ತ ಯಾವ ರೀತಿ ನಡ್ಕೊಳ್ಬೇಕಾಗಿತ್ತೋ ಅದೇ ರೀತಿಯಾಗಿ ಇವತ್ತು ಅಜಿತ್ ಹನುಮಕ್ಕನವರಾಗ್ಲಿ, ರಂಗನಾಥ್ ಭಾರದ್ವಾಜ್ ಆಗ್ಲಿ, ಏನೋ ರಂಗಣ್ಣನವರಾಗ್ಲಿ, ಬಹಳಷ್ಟು ಎಲ್ಲ ಹಿರಿಯ ಪತ್ರಕರ್ತರು ನಡ್ಕೊಂಡಿದ್ದಿದ್ರೆ ಇವತ್ತು ನಮ್ಮ ಕನ್ನಡದ ಪತ್ರಿಕೋದ್ಯಮ ಈ ಹಂತಕ್ಕೆ ಇಳಿತಿರ್ಲಿಲ್ಲ. ನಾವು ಬಹಳಷ್ಟು ನೋಡಿದ್ದೀವಿ. ಇವತ್ತು ಸೌಜನ್ಯ ಪ್ರಕರಣದಲ್ಲಿಂದ ಹಿಡಿದು ಏನು ದೆಹಲಿಗೆ ಹೋಗಿ ಲೋಗೋಗಳನ್ನ ಇಟ್ಟು ಶೂಟ್ ಮಾಡಿ ಅಲ್ಲಿಂದ ಒಂದೇ ಒಂದು ಬಿಟ್ಟನ್ನ ಪ್ರಸಾರ ಮಾಡಿ ಆತ್ಮದ್ರೋಹ ಮಾಡ್ಕೊಂಡಿದ್ದನ್ನ ನಾವು ನೋಡಿದ್ದೇವೆ. ಇದೇ ಅಜಿತ್ ಹನುಮಕ್ಕನವರು ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ನಾನು ಮಾಡಿದ್ದೇನೆ ಅಂತ ಹೇಳಿ ಪತ್ರಿಕೋದ್ಯಮದ ವಿದ್ಯಾರ್ಥಿಗಳ ಮುಂದೆ ಏನು ಒಂದು ಭಾಷಣವನ್ನ ಮಾಡಿದ್ದನ್ನ ನಾವು ನೋಡಿದ್ದೇವೆ. ಇವತ್ತಿನವರೆಗೂ ಆ ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಕೊಡಲೇ ಇಲ್ಲ, ಸೌಜನ್ಯಗೆ ನ್ಯಾಯ ಕೊಡಿಸ್ಲೇ ಇಲ್ಲ. ಈ ಎಲ್ಲ ಯಾಕೆ ಹೇಳ್ತೀವಿ ಅಂತಂದ್ರೆ, ಒಬ್ಬ ಪತ್ರಕರ್ತ ಎಲ್ಲ ವಿಚಾರದಲ್ಲೂ ಕರೆಕ್ಟಾಗಿರ್ಬೇಕಾಗುತ್ತೆ. ಒಂದು ರಾಜಕೀಯ ಪಕ್ಷ ತಪ್ಪು ಮಾಡ್ತಾ ಇದೆ ಅಂತಂದಾಗ ಅದನ್ನ ಪ್ರಶ್ನಿಸಬೇಕಾಗುತ್ತೆ. ಅದು ಭಾರತೀಯ ಜನತಾ ಪಕ್ಷ ಆಗಿರಲಿ, ಕಾಂಗ್ರೆಸ್ ಪಕ್ಷ ಆಗಿರಲಿ, JDS ಆಗಿರಲಿ. ಇವತ್ತು ಪ್ರಜ್ವಲ್ ರೇವಣ್ಣನ ಕಾಮಕಾಂಡ ಏನಿದೆ ಅಲ್ಲ, ಅದನ್ನ ಎಷ್ಟು ಜನ, ಎಷ್ಟು ಪತ್ರಕರ್ತರು ಖಂಡಿಸಿದ್ರು, ಛೀಮಾರಿ ಹಾಕಿದ್ರು, ಇದನ್ನು ನಾವು ನೋಡ್ಬೇಕಾಗುತ್ತಲ್ಲ. ಇವತ್ತೇನು ಕೇಂದ್ರ ಸರ್ಕಾರದಲ್ಲಿ ಮೂರನೇ ಬಾರಿಗೆ ಆಡಳಿತಕ್ಕೆ ಬಂದಿದಾರಲ್ಲ, 400 ಪಾರ್ 400 ಪಾರ್ ಅಂತ ಹೇಳ್ಕೊಂಡು ಬಂದಿದಾರಲ್ಲ, ಭಾರತ ದೇಶದ ವಿದೇಶಿ ಸಾಲವನ್ನು ಏನು 183 ಲಕ್ಷ ಕೋಟಿಗೆ ಏರಿಸಿ ಮುಂದಿನ 5 ವರ್ಷಕ್ಕೆ 468 ಲಕ್ಷ ಕೋಟಿಗೆ ಏರಿಸುವಂತಹ ಎಲ್ಲಾ ಲಕ್ಷಣಗಳು ನಮ್ಮ ಕಣ್ಣು ಮುಂದೆ ಇದ್ದಾಗ ಒಬ್ಬ ಪತ್ರಕರ್ತನೂ ಸಹ ಅದರ ಬಗ್ಗೆ ಖಂಡಿಸಲೇ ಇಲ್ಲ, ಪ್ರಶ್ನೆ ಕೇಳಲೇ ಇಲ್ಲ. ಅದಕ್ಕೆ ಬದಲಾಗಿ ನರೇಂದ್ರ ಮೋದಿಯವರ ಗುಣಗಾನ ಮಾಡ್ಕೊಂಡು ಹೋದ್ರು. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಇಲ್ಲಿ ದರ್ಶನ್ ದೊಡ್ಡವರಲ್ಲ, ನರೇಂದ್ರ ಮೋದಿಯವರು ದೊಡ್ಡವರಲ್ಲ. ದರ್ಶನ್ ಅವನ ಕ್ಷೇತ್ರದಲ್ಲಿ ಏನು ಅಭಿಮಾನಿಗಳು ಉತ್ತುಂಗದಲ್ಲಿ ಏರಿಸಿದ್ರಲ್ಲ, ಅದನ್ನ ಕ್ಷಣ ಮಾತ್ರದಲ್ಲಿ ಪಾತಾಳಕ್ಕೆ ಹೋಗಿರುವಂಥದ್ದು. ಅವರವರ ಕ್ಷೇತ್ರದಲ್ಲಿ ಅವರವರು ಕರೆಕ್ಟಾಗಿ ನಡ್ಕೊಂಡ್ಬಿಟ್ರೆ ಎಲ್ಲವೂ ಸರಿ ಇರುತ್ತೆ. ಪ್ರತಿಯೊಂದು ವಿಚಾರವನ್ನ ನಾವು ವಿಚಾರ ಮಾಡಬೇಕಾದ್ರೆ ಒಬ್ಬ ರಾಜಕಾರಣಿ ತಪ್ಪು ಮಾಡ್ದ, ಒಬ್ಬ ಇದೇ ಕುಮಾರಸ್ವಾಮಿಯವರ ಜೊತೆ ಇದೇ ಅಜಿತ್ ಹನುಮಕ್ಕನವರು ಏನು ಜೀಪ್ನಲ್ಲಿ ಸಂದರ್ಶನ ಮಾಡ್ಕೊಂಡು ಹೋಗ್ತಾರೆ. ಅದರಲ್ಲಿ ಕೇಳ್ತಾರೆ, ಉಪೇಂದ್ರರವರು ಹೇಳ್ತಾ ಇದ್ರು, ಒಬ್ಬ ರಾಜಕಾರಣಿ 100 ಕೋಟಿ ರೂಪಾಯಿ ಖರ್ಚು ಮಾಡಿ MP ಎಲೆಕ್ಷನ್ಗೆ ಖರ್ಚು ಮಾಡ್ತಾನೆ ಅಂತಂದ್ರೆ ಅವನು ಅದರಿಂದ 10ರಷ್ಟು ಲಾಭ ಪಡ್ಕೊಳ್ತಾನೆ ಅಂತಂದ್ರೆ ಕುಮಾರಸ್ವಾಮಿ ಅವರು ಹೌದೌದು ಅಂದ್ರು. ಇವತ್ತು ಕೇಂದ್ರ ಸಚಿವರು ಕುಮಾರಸ್ವಾಮಿ ಅವರು ಕೇಂದ್ರ ಸಚಿವರು ಹೌದೌದು ಅಂದ್ರು. ಆ ಪತ್ರಕರ್ತರಾಗಿರುವಂತಹ ಪಕ್ಕದಲ್ಲಿರುವ ಅಜಿತ್ ಹನುಮಕ್ಕನವರು ಇದು ತಪ್ಪು, ಇದು ನೀವು ಮಾಡ್ತಾರೋ ತಪ್ಪು, ಪ್ರಜಾಪ್ರಭುತ್ವದಲ್ಲಿ ಇದು ನೀವು ಮಾಡ್ತಾರೋ ತಪ್ಪು ಅಂತೇಳಿ ಆ ಸಮಯದಲ್ಲಿ ಖಂಡಿಸಬಹುದಾಗಿತ್ತಲ್ಲ. ಪ್ರಜಾಪ್ರಭುತ್ವವನ್ನು ನೀವು ಹಾಳು ಮಾಡ್ತಾ ಇದ್ದೀರಿ ರಾಜಕಾರಣಿಗಳು ಅಂತ ಖಂಡಿಸಬಹುದಾಗಿತ್ತಲ್ಲ. ಯಾವುದನ್ನು ಮಾಡಲಿಲ್ಲ. ಈ ವಿಚಾರದಲ್ಲಿ, ದರ್ಶನ್ ವಿಚಾರದಲ್ಲಿ ಏನ್ ಅಜಿತ್ ಹನುಮಕ್ಕನವರು ಮಾತನಾಡಿರೋದನ್ನ ನಿಜಕ್ಕೂ ಶ್ಲಾಘನೆ ಮಾಡ್ತೀವಿ. ಅಜಿತ್ ಹನುಮಕ್ಕನವರ ಏನು ಖಂಡನೆ ಇತ್ತು, ತಪ್ಪು ಮಾಡಿದ್ದು ಒಬ್ಬ ನಟನಾದ್ರೇನು ಮತ್ತೊಬ್ಬರಾದ್ರೇನು, ಇದನ್ನ ಖಂಡಿಸಬೇಕಾಗಿರುವಂತ ಪ್ರತಿಯೊಬ್ಬರ ಕರ್ತವ್ಯ. ನಿಮ್ಮ ಅಕ್ಷರ ಮೀಡಿಯಾವು ಸಹ ಅದನ್ನೇ ಮಾಡ್ತಾ ಇದೆ. ಏನು ಕರಾವಳಿಯ ಭಾಗದಲ್ಲಿ ಸೌಜನ್ಯ ಪ್ರಕರಣ, ಹೆಣ್ಣು ಮಕ್ಕಳಿಗೆ ಆಗುತ್ತಿರುವಂತಹ ಅನ್ಯಾಯದ ವಿರುದ್ಧ ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತಿಗೂ ದನಿಯಾಗುತ್ತೆ. ಅಲ್ಲಿ ನಡೀತಾ ಇರುವಂತಹ ತಪ್ಪುಗಳನ್ನ ಹೇಳ್ತಾ ಇದೆ, ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತುತ್ತಾ ಇದೆ. ಏನು ಭ್ರಷ್ಟ ರಾಜಕಾರಣಿಗಳು ಮಾಡ್ತಾ ಇರುವಂತಹ ತಪ್ಪು, ಕಾರ್ಯಾಂಗ ವ್ಯವಸ್ಥೆಯಲ್ಲಿ ಮಾಡ್ತಾ ಇರುವಂತಹ ತಪ್ಪುಗಳು, ಪ್ರತಿಯೊಂದು ರಾಜಕಾರಣಿಗಳು ಧರ್ಮವನ್ನ ದೇಶವನ್ನ ಏನ್ ಬಳಸ್ಕೊಳ್ತಾ ಇರುವುದು ತಪ್ಪು ಅಂತೇಳಿ ಪ್ರತಿಯೊಂದು ವಿಚಾರವನ್ನು ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಪ್ರಶ್ನೆ ಮಾಡ್ತಾನೆ ಇದೆ. ಇದನ್ನೇ ನಾವು ಹೇಳ್ತಾ ಇರುವಂಥದ್ದು. ಪತ್ರಕರ್ತರು ಪತ್ರಕರ್ತರಾಗಿ ಅವರ ಕರ್ತವ್ಯವನ್ನು ನಿಭಾಯಿಸ್ಬಿಟ್ರೆ ಸಾಕು, ಈ ದೇಶ ಸುಭಿಕ್ಷವಾಗಿರುತ್ತೆ, ಭ್ರಷ್ಟಾಚಾರ ನಿರ್ಮೂಲನೆ ಆಗುತ್ತೆ. ತಪ್ಪುಗಳನ್ನ ನಾವು ಜನರ ಮುಂದೆ ಹೇಳಿದಾಗ ತಾನಾಗೆ ಜನರಿಗೆ ಅರ್ಥ ಆಗುತ್ತೆ. ಇವಾಗ ನೋಡಿ, ಯೂಟ್ಯೂಬರ್ ಒಬ್ಬ ಧ್ರುವರಾಟಿ, ಒಬ್ಬ ಯೂಟ್ಯೂಬರ್ ಜಾಗೃತಿ ಮೂಡಿಸಿರೋದ್ರಿಂದ ಇವತ್ತು ಏನು ಕೇಂದ್ರದಲ್ಲಿ 400 ಪಾರ್ 400 ಪಾರ್ ಅಂತ ಇದ್ರಲ್ಲ, ಇವತ್ತು ಎಷ್ಟಕ್ಕೆ ಬಂದರು? 240 250 ಬಂದರು. ಬಹುಮತ ಸಿಗ್ಲಿಲ್ಲ. ಮೂಗುದಾರ ಹಾಕುವಂಥದ್ದು, ಕಡಿವಾಣ ಹಾಕುವಂಥದ್ದು ಈ ಚುನಾವಣೆಯಲ್ಲಿ ನಡೀತು. ಈ ರೀತಿ ಎಲ್ಲ ಪತ್ರಕರ್ತರು ನಡೆದುಕೊಂಡ್ಬಿಟ್ರೆ ನಮ್ಮ ದೇಶ ಏನು ಸ್ವತಂತ್ರ ಕೊಟ್ಟಿದೆಯಲ್ಲ ಪತ್ರಕರ್ತರಿಗೆ, ನಿಜಕ್ಕೂ ಪಾವನ ಆಗುತ್ತೆ, ಅವರ ಜೀವನವು ಸಾರ್ಥಕ ಆಗುತ್ತೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.